Hi guys, ನಾವು ಇವಾಗ ಬಂಡೆ ಮಕ್ಕಳಮ್ಮ ಟೆಂಪಲ್ ಬಂದಿದ್ದೀವಿ.
Amazing!
ತುಂಬ ದಿನ ಆದಮೇಲೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ಕೊಳ್ಳಿ, ಇಲ್ಲಿ ಅರೇಂಜ್ಮೆಂಟ್ ಆಗಿರ್ಬೋದು, ಜನಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಇನ್ನೂ ಕಡಿಮೆ ಆಗಿಲ್ಲ. ಖಂಡಿತ ಇದನ್ನೆಲ್ಲ ನೀವು ನೋಡಿರ್ತೀರ ಆಲ್ಮೋಸ್ಟ್ ಆಲ್. ಫ್ರೆಂಡ್ಸ್, ನಾನು ಕಾರ್ಗೆ ಶಿವಲಿಂಗ ತಗೊಂಡೆ. ತಗೊಳ್ಳೋಣ ಅಂದ್ಕೊಂಡಿದ್ದೆ, ತುಂಬ ದಿನದಿಂದ ತಗೊಳಕ್ಕಾಗಿರಲ್ಲ. ಅದಕ್ಕೆ ಬಂಡೆ ಮಗಳಮ್ಮ ದೇವಸ್ಥಾನದಲ್ಲಿ ಒಳ್ಳೇದಾಗಿ ತಗೊಳ್ಳೋಣ ಅಂತ ನೋಡಿದೆ. ಬೇರೆ ಏನಾದ್ರು ತಗೊಳ್ಳೋಣ ಅಂತ ಹುಡುಕ್ತೆ, ಅಲ್ಲೇನು ಸಿಗ್ದೆ ಕಾರಣ. ಓಕೆ ಫ್ರೆಂಡ್ಸ್, ನಾವು ಇವಾಗ ದೇವಸ್ಥಾನ ಬಿಟ್ಟು ಹೋಗ್ತಾ ಇದ್ದೀವಿ. ಹೋಗ್ಬೇಕಲ್ಲ, ಇನ್ನೂ ಟೈಮ್ ಆಯ್ತಲ್ಲ. ಇವಾಗ ಪಾರ್ಕಿಂಗ್ ಹತ್ರ ಹೋಗೋಣ ಬನ್ನಿ, ನನ್ನ ಅಂಬಾರಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಹೇಗಿದೆ ನನ್ನ ಅಂಬಾರಿ?
ಹೇಗಿದೆ ಏನೇನು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಸಲ ಟ್ರೈ ಮಾಡಿ ನಿಮಗೆಲ್ಲ.
ಚೆನ್ನಾಗಿದೆ ಅಲ್ವಾ? ನೋಡಿ ಹೇಗಿದೆ, ನೋಡ್ಬಿಟ್ಟು ಕಮೆಂಟ್ ಮಾಡಿ. ಹೊಸ ಕಾರು ಫ್ರೆಂಡ್ಸ್, ಒಳಗಡೆ ಹೋಗೋಣ ಬನ್ನಿ. ನಾನು ಡ್ರೈವರ್ ಸೀಟ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಳಗಡೆ ಬಂದ್ವಿ, ಗಾಡಿ ಸ್ಟಾರ್ಟ್ ಮಾಡೋಣ. ಗಾಡಿ ಸ್ಟಾರ್ಟ್ ಮಾಡಿ, ಸೌಂಡ್ ಗೊತ್ತಾಗಲ್ಲ ನಿಮಗೆ ಆಲ್ಮೋಸ್ಟ್ ಅಲ್ಲೂ. ಗಾಡಿ ಸ್ಟಾರ್ಟ್ ಮಾಡಿ ಇವಾಗ ಹೊರಡೋದಷ್ಟೇ ಬಾಕಿ ಇರೋದು, ಬ್ಯಾಲೆನ್ಸ್ ಇರೋದು. ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ.